ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ? ಯಾಕೆ ಈ ಪ್ರಶ್ನೆ? ಪ್ರಧಾನಿ ನರೇಂದ್ರ ಮೋದಿಯವರ ಮೂರನೆಯ ಅವಧಿಯ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಹಲವು ಮಂತ್ರಿಗಳನ್ನು ಭೇಟಿ ಆಗ್ತಾ ಇದ್ದಾರೆ. ಇವತ್ತು ಬಿಜೆಪಿಯ ರಾಷ್ಟ್ರೀಯ ನಾಯಕ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನು ಭೇಟಿಯಾಗಿದ್ದಾರೆ. ಜೊತೆಗೆ ತಮ್ಮದೇ ಇಲಾಖೆಯ ರಾಜ್ಯ ಸಚಿವರನ್ನು ಭೇಟಿಯಾಗಿ ರಾಜ್ಯ ಸಚಿವರನ್ನು ಒಳಗೊಂಡು ತಮ್ಮ ಇಲಾಖೆಯ ಸಭೆಯನ್ನು ನಡೆಸಿದ್ದಾರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು. ಪ್ರಶ್ನೆ ಅವರ ಕಾರ್ಯವೈಖರಿಯ ಬಗ್ಗೆ ಅಲ್ಲ. ಆದರೆ ನಾಲ್ಕು ವರ್ಷಗಳ ಹಿಂದೆ ಇದೇ ಕುಮಾರಸ್ವಾಮಿ ಅವರು ನಾಲ್ಕು ವರ್ಷಗಳ ಹಿಂದೆ ಇದೇ ಕುಮಾರಸ್ವಾಮಿ ಅವರು ಅಧಿಕಾರವನ್ನು ಕಳೆದುಕೊಂಡ ಬಳಿಕ ಪ್ರಾದೇಶಿಕ ಪಕ್ಷವಾಗಿ ಜೆ ಡಿ ಎಸ್ನ ಅಸ್ತಿತ್ವವನ್ನು ಉಳಿಸಬೇಕು ಎನ್ನುವಂತಹ ಪ್ರಯತ್ನದ ಸಂದರ್ಭದಲ್ಲಿ ಕನ್ನಡದ ಅಸ್ಮಿತತೆಯನ್ನ ಮುಂಚೂಣಿಗೆ ತಂದಂಥವರು, ಕನ್ನಡದ ಅಸ್ಮಿತತೆಯನ್ನ ಬಿಜೆಪಿ ಮತ್ತು ಕಾಂಗ್ರೆಸ್ನ ವಿರುದ್ಧ ಸಮಾನ ಅಸ್ತ್ರವಾಗಿ ಬಳಸಿದಂಥವರು. ಅಂತಹ ಕುಮಾರಸ್ವಾಮಿಯವರಿಗೆ ಈಗ ಏನಾಗಿದೆ? ಕೇವಲ ಒಂದು ಮಂತ್ರಿ ಸ್ಥಾನಕ್ಕಾಗಿ, ಕೇಂದ್ರದಲ್ಲಿನ ಒಂದು ಮಂತ್ರಿ ಸ್ಥಾನಕ್ಕಾಗಿ ಬಿಜೆಪಿಯ ನೀತಿಗಳಿಗೆ ಇಷ್ಟೊಂದು ಶರಣಾಗುವಂತಹ, ಇಷ್ಟೊಂದು ತಲೆಬಾಗಿಸುವಂತಹ ದಯನೀಯ ಸ್ಥಿತಿಗೆ ಬಂದು ಬಿಟ್ಟರ ಕುಮಾರಸ್ವಾಮಿ ಅವರು. ಇವತ್ತು ಅಮಿತ್ ಶಾ ಅವರನ್ನ ಭೇಟಿಯಾದ ಬಳಿಕ ಕುಮಾರಸ್ವಾಮಿ ಅವರು ಟ್ವೀಟನ್ನು ಮಾಡಿದ್ದಾರೆ. ಟ್ವೀಟ್ನಲ್ಲಿ ಮೂರು ಭಾಷೆಯನ್ನು ಬಳಸಿದ್ದಾರೆ, ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ. ತಮ್ಮ ಇಲಾಖೆಯ ಸಭೆಯನ್ನು ನಡೆಸಿದ್ದಾರೆ ಇವತ್ತು. ಆ ಸಭೆಯ ಬಳಿಕ ಎರಡು ಭಾಷೆಗಳಲ್ಲಿ ಟ್ವೀಟನ್ನು ಮಾಡಿದ್ದಾರೆ, ಒಂದು ಇಂಗ್ಲಿಷ್ ಮತ್ತೊಂದು ಹಿಂದಿ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನು ಭೇಟಿಯಾದ ಬಳಿಕ ಎರಡು ಭಾಷೆಗಳಲ್ಲಿ ಟ್ವೀಟನ್ನು ಮಾಡಿದ್ದಾರೆ, ಹಿಂದಿ ಮತ್ತು ಇಂಗ್ಲಿಷ್. ಹಿಂದಿಯಲ್ಲಿ ಪ್ರತ್ಯೇಕವಾಗಿ ಸಪರೇಟ್ ಆಗಿ ಒಂದು ಟ್ವೀಟನ್ನು ಮಾಡಿದ್ದಾರೆ. ಸೊ ಏನಾಯಿತು ಕುಮಾರಸ್ವಾಮಿ ಅವರಿಗೆ? ಕುಮಾರಸ್ವಾಮಿ ಅವರ ಈ ಟ್ವೀಟನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕುಮಾರಸ್ವಾಮಿ ಅವರು ಒಂದು ಟ್ವೀಟನ್ನು ಮಾಡ್ತಾರೆ. ಹಿಂದಿ ದಿವಸ್ನ ವಿರುದ್ಧ ಒಂದು ಟ್ವೀಟನ್ನು ಮಾಡ್ತಾರೆ. ಆ ಟ್ವೀಟ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ವಿವಿಧ ಭಾಷೆ, ವಿಭಿನ್ನ ಸಂಸ್ಕೃತಿ ಪರಂಪರೆಗಳನ್ನು ಒಡಲಿನಲ್ಲಿಟ್ಟುಕೊಂಡ ಭಾರತದಲ್ಲಿ ಕನ್ನಡಿಗರು ಸೇರಿದಂತೆ ಅನ್ಯ ಭಾಷಿಕರ ಮೇಲೆ ಹಿಂದಿಯನ್ನು ಬಲವಂತವಾಗಿ ಹಲವು ಮಾರ್ಗಗಳ ಮುಖಾಂತರ ಹೇರಲಾಗ್ತಾ ಇದೆ. ಇಂದಿನ ಹಿಂದಿ ದಿವಸ್ ಕೂಡ ಅಂಥದ್ದೇ ಅಪಮಾರ್ಗ. ಅಪಮಾರ್ಗ ಅಂದರೆ ಅಡ್ಡ ಮಾರ್ಗ. ಭಾಷಾ ಅಹಂಕಾರದ ಸಂಕೇತವಾದ ಹಿಂದಿ ದಿವಸಕ್ಕೆ ಸ್ವಾಭಿಮಾನಿ ಕನ್ನಡಿಗರ ಪ್ರಬಲ ವಿರೋಧ ಇದೆ ಅಂತೇಳಿ ಕುಮಾರಸ್ವಾಮಿ ಅವರು ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿನಾಲ್ಕನೆಯ ತಾರೀಕು ಟ್ವೀಟನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಟ್ವೀಟನ್ನು ಮಾಡ್ತಾರೆ ಅವರು.
ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಹಿಂದಿ ಹೇರಿಕೆಯ ವಿರುದ್ಧ ಭಿತ್ತಿಪತ್ರವನ್ನು, ನಾಮಫಲಕವನ್ನು ಹಿಡಿದು ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಜೆ ಡಿ ಎಸ್ನ ಶಾಸಕರು, ಜೆ ಡಿ ಎಸ್ನ ನಾಯಕರು ಹೋರಾಟವನ್ನು ಮಾಡಿದ್ದಾರೆ. ಕುಮಾರಸ್ವಾಮಿಯವರ ಸುಪುತ್ರ ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಹಿಂದಿ ಹೇರಿಕೆಯ ವಿರುದ್ಧ ಬಹಿರಂಗವಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೊ ನಾಲ್ಕು ವರ್ಷಗಳ ಹಿಂದೆ ಹಿಂದಿ ದಿವಸ್ ಒಳಗೊಂಡಂತೆ, ಕೇಂದ್ರ ಸರ್ಕಾರ ಪ್ರಾಯೋಜಿತ ಹಿಂದಿ ದಿವಸ ಒಳಗೊಂಡಂತೆ ಹಿಂದಿ ಹೇರಿಕೆಯ ವಿರುದ್ಧ ಬಹಿರಂಗವಾಗಿ ಧ್ವನಿ ಎತ್ತಿ, ಅದು ಆಮೇಲೆ ಅವರು ಹೇಳ್ತಾರೆ ಒಂದು ಕಡೆ ಕುಮಾರಸ್ವಾಮಿ ಅವರು, ಹಿಂದಿ ಹೇ ಹೇರಿಕೆ ಮಾಡಿದ್ರೆ ದಂಗೆ ಏಳಬೇಕಾಗತ್ತೆ ಕರ್ನಾಟಕದ ಜನ ಅಂತ, ದಂಗೆ ಏಳ್ತಾರೆ ಕರ್ನಾಟಕದ ಜನ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ ಹಿಂದಿ ಹೇರಿಕೆಯ ವಿರುದ್ಧ. ಅಂತಹ ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರ ಸಚಿವರಾದ ಬಳಿಕ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಕ್ಕೆ ಹಿಂದಿಯಲ್ಲಿ ಟ್ವೀಟನ್ನು ಮಾಡಿದ್ದಾರೆ. ಅಶ್ವಿನಿ ವೈಷ್ಣವ್ ಅವರನ್ನು ಭೇಟಿಯಾಗಿದ್ದಕ್ಕೆ ಹಿಂದಿಯಲ್ಲಿ ಟ್ವೀಟನ್ನು ಮಾಡಿದ್ದಾರೆ. ತಮ್ಮ ಇಲಾಖೆಯ ಸಭೆ ನಡೆಸಿದ್ದಕ್ಕೂ ಹಿಂದಿಯಲ್ಲಿ ಟ್ವೀಟನ್ನು ಮಾಡಿದ್ದಾರೆ. ನಾನು ಬೇರೆ ಬೇರೆ ನರೇಂದ್ರ ಮೋದಿ ಸರ್ಕಾರದ ಉಳಿದ ಸಚಿವರ ಟ್ವೀಟ್ ಪ್ರೊಫೈಲನ್ನು ಗಮನಿಸ್ತಾ ಇದ್ದೆ. ಎಲ್ಲೂ ಕೂಡ, ಉದಾಹರಣೆಗೆ ಈಗ ಕುಮಾರಸ್ವಾಮಿ ಅವರು ಸಚಿವರಾಗಿರುವಂತಹ ಸ್ಟೀಲ್ ಇದು ಸ್ಟೀಲ್ ಇಂಡಿಯಾ ಏನಿದೆ ಅದರ ರಾಜ್ಯ ಖಾತೆ ರಾಜ್ ಸಚಿವ ಅವರು ಆಂಧ್ರದವರು, ಹಿಂದಿಯಲ್ಲಿ ಟ್ವೀಟನ್ನೇ ಮಾಡಿಲ್ಲ. ರಾಜನಾಥ್ ಸಿಂಗ್ ಅಪರೂಪಕ್ಕೆ ಹಿಂದಿಯಲ್ಲಿ ಟ್ವೀಟ್ ಮಾಡ್ತಾರೆ. ಶೋಭಾ ಕರಂದ್ಲಾಜೆ ಅಪರೂಪಕ್ಕೆ ಹಿಂದಿಯಲ್ಲಿ ಟ್ವೀಟ್ ಮಾಡ್ತಾರೆ. ವಿ ಸೋಮಣ್ಣ ಸಚಿವರಾದ ಬಳಿಕ ಹಿಂದಿಯಲ್ಲಿ ಟ್ವೀಟ್ ಮಾಡಿಲ್ಲ. ಪ್ರಹ್ಲಾದ್ ಜೋಶಿ ಅವರು ತಮ್ಮ ಇಲಾಖೆಗಳ ಬಗ್ಗೆ ಹೇಳಬೇಕಾದಂಥ ಸಂದರ್ಭದಲ್ಲಿ ಅಪರೂಪಕ್ಕೆ ಹಿಂದಿಯನ್ನು ಬಳಸ್ತಾರೆ. ಮೋದಿ ಸರ್ಕಾರದ ಉಳಿದ ಸಚಿವರು ಕೂಡ ಅಪರೂಪಕ್ಕೆ, ಓಕೆ, ಈಗ ಉತ್ತರ ಭಾರತದ ಕಡೆಯಿಂದ ಬಂದಿರತಕ್ಕಂಥ ಸಂಸದರು ಈಗ ಯಾರು ಸಚಿವರಾಗಿದ್ದಾರೆ ಅವರು ಹಿಂದಿಯಲ್ಲಿ ಬಳಕೆ ಮಾಡಿದ್ರೆ ಓಕೆ, ಕಾರಣ ಏನು ಅಂತ ಹೇಳಿದ್ರೆ ಅದವರ ಮಾತೃಭಾಷೆ ಆಗಿರುತ್ತೆ. ಕುಮಾರಸ್ವಾಮಿ ಅವರಿಗೆ ಏನು ಬಂತು? ಕುಮಾರಸ್ವಾಮಿ ಅವರಿಗೆ ಯಾರು ಹೇಳಿದ್ರು? ಕುಮಾರಸ್ವಾಮಿ ಅವರಿಗೆ ನಿಮ್ಮ ಟ್ವೀಟ್ನಲ್ಲಿ ಹಿಂದಿಯನ್ನು ಬಳಸಬೇಕು ಅಂತ ಹೇಳದಂಥವ್ರು ಯಾರು? ಯಾರಿಗೂ ಇಲ್ಲದಂಥ, ಮೋದಿ ಸರ್ಕಾರದಲ್ಲಿ ಇರ್ತ ಇರುವಂತಹ ಉಳಿದ ಸಚಿವರಿಗೆ ಇಲ್ಲದಂತಹ ಹಿಂದಿ ಮೇಲಿನ ಪ್ರೀತಿ, ಹಿಂದಿ ಮೇಲಿನ ಕಾಳಜಿ ಪ್ರಾದೇಶಿಕ ಪಕ್ಷವಾಗಿ ಜೆ ಡಿ ಎಸ್ನ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಯಾಕೆ ಬಂತು ಅಂತ ಪ್ರಶ್ನೆ. ಕುಮಾರಸ್ವಾಮಿ ಅವರು ಉತ್ತರ ಕೊಡಬೇಕು ಇದಕ್ಕೆ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದಿ ದಿವಸ ಆಚರಣೆಯನ್ನೇ ಅಡ್ಡಮಾರ್ಗ ಅಂತೇಳಿ ಕರೆದಂಥವ್ರು, ಹಿಂದಿ ಹೇರಿಕೆಯ ವಿರುದ್ಧ ಕರ್ನಾಟಕದ ಜನ ದಂಗೆ ಏಳ್ತಾರೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಂತಹ ಕುಮಾರಸ್ವಾಮಿ ಅವರು ಈಗ ಮೋದಿ ಮತ್ತು ಬಿ ಜೆ ಪಿಯನ್ನು ಮೆಚ್ಚಿಸುವ ಸಲುವಾಗಿ, ಕೇಂದ್ರದಲ್ಲಿ ತಮ್ಮ ಮಂತ್ರಿ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವ ಸಲುವಾಗಿ ಈ ಮಟ್ಟದ ಶರಣಾಗತಿಯನ್ನು, ಈ ಮಟ್ಟದ ಸ್ವಾಭಿಮಾನವನ್ನು ಅಡವಿಟ್ಟು ರಾಜಕೀಯವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದ್ದು ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ದುರಂತ ಅಂತಲೇ ಭಾವಿಸಬೇಕು ನಾವು. ಕಾರಣ ಏನು ಅಂತ ಹೇಳಿದ್ರೆ, ಒಬ್ಬ ನಾಯಕನಾಗಿ, ಪ್ರಾದೇಶಿಕ ಪಕ್ಷದ ನಾಯಕನಾಗಿ, ಅದು ನಾಲ್ಕು ವರ್ಷಗಳ ಹಿಂದೆ, ಎರಡು ವರ್ಷಗಳ ಹಿಂದೆ ಹಿಂದಿ ಹೇರಿಕೆಯ ವಿರುದ್ಧ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ ಕೇಂದ್ರದಲ್ಲಿ ಯಾವುದೋ ಒಂದು ಖಾತೆ ಸಿಕ್ತು ಅನ್ ಅನ್ನೋ ಕಾರಣಕ್ಕೋಸ್ಕರ ಈ ಲೆವೆಲಿನ ಮುಲಾಜಿಗೆ ಒಳಗಾಗಿದ್ದಿದೆಯಲ್ಲ, ಖಂಡಿತವಾಗಿಯೂ ಕೂಡ ಮೆಚ್ಚತಕ್ಕಂಥದ್ದಲ್ಲ. ಕುಮಾರಸ್ವಾಮಿ ಅವರು ಹಿಂದಿ ಹೇರಿಕೆಯನ್ನು ವಿರೋಧಿಸಿ ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸ್ಮಿತತೆಯನ್ನು ನೋಡಿ, ಕಳೆದ ಸಲ ಜೆ ಡಿ ಎಸ್ನ ನಾಯಕರು, ಜೆ ಡಿ ಎಸ್ನ ಕಾರ್ಯಕರ್ತರು ಮನೆಗಳಲ್ಲಿ ಕನ್ನಡ ಧ್ವಜ ಕಡ್ಡ ಹಾರಿಸ್ ಹಾರಿಸುವಂಥ ಅಭಿಯಾನವನ್ನು ಕೈಗೊಂಡಿದ್ದರು. ಕನ್ನಡ ಧ್ವಜವನ್ನು ಹಾರಿಸುವಂಥ ಅಭಿಯಾನವನ್ನು ಕೈಗೊಂಡಿದ್ದರು. ಅದು ಕೂಡ ಹಿಂದಿ ಹೇರಿಕೆಯ ವಿರುದ್ಧವೇ. ಅಂತಹ ಜೆ ಡಿ ಎಸ್ನ ನಾಯಕ ಇವತ್ತು ಅವರೇ ಮೋದಿ ಸರ್ಕಾರದ ಉಳಿದ ಎಲ್ಲ ಸಚಿವರಿಗಿಂತ ಮೊದಲು ಕುಮಾರಸ್ವಾಮಿ ಅವರೇ ತಾವು ತಮ್ಮ ಸಂವಹನ ಭಾಷೆಯಲ್ಲಿ ಹಿಂದ್ ಹಿಂದಿಯನ್ನು ಸ್ವಯಂ ಪ್ರೇರಿತವಾಗಿ ತಮಗೆ ತಾವೇ ಹಿಂದಿಗೆ ಅರ್ಪಣೆ ಮಾಡ್ಕೊಂಡು ಬಿಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಉಳಿದ ಯಾವ ಸಚಿವರು ಕೂಡ ಈ ಲೆವೆಲಿಗೆ ಸ್ವಾಭಿಮಾನವನ್ನು ಪಣಕ್ಕಿಟ್ಟಿಲ್ಲ, ಸ್ವಾಭಿಮಾನವನ್ನು ಅಡವಿಗಿಟ್ಟಿಲ್ಲ. ವಿಚಿತ್ರ ಕುಮಾರಸ್ವಾಮಿ ಅವರ ವರ್ತನೆ. ಮೋಸ್ಟ್ ಕರ್ನಾಟಕದ ಅಸ್ಮಿತತೆಯ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರನ್ನು ಖಂಡಿತವಾಗಿಯೂ ನಾವು ನಂಬಕ್ಕಾಗಲ್ಲ. ನಂಬಿಕೆಗೆ ಅರ್ಹವಾದಂತಹ ವ್ಯಕ್ತಿ ಅಲ್ಲ ಕನ್ನಡದ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಈಗಿನ ವರ್ತನೆಗಳನ್ನೆಲ್ಲ ಗಮನಿಸ್ತಾ ಇದ್ದರೆ not trust worthy person. ಕರ್ನಾಟಕದ ವಿಷಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಬೇಕಾದರೆ ಅವರು ಕರ್ನಾಟಕವನ್ನು ಪಕ್ಕಕ್ಕಿಟ್ಟು, ಕರ್ನಾಟಕವನ್ನು ಮೂಲೆಗೆ ಸರಿಸಿ ಬಿ ಜೆ ಪಿಯ ಹುಕುಮಾತಿಯ ಆದೇಶಗಳೇನಿದೆ ಅದನ್ನು ಬೇಕಾದರೆ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ಲಿಕ್ಕೂ ಕೂಡ ಕುಮಾರಸ್ವಾಮಿ ಅವರು ಸಿದ್ಧರಿದ್ದಾರೆ ಅಂಥೇಳಿ ಇವತ್ತಿನ ಟ್ವೀಟ್ನಿಂದ ಅರ್ಥ ಆಗ್ತಾ ಇದೆ ನಮಗೆ.